ಆಗಿದೆಯಾ?
ಇದು ಮಾಧವ್ ನಗರ್, ವಸಂತ ನಗರ್ ವಾರ್ಡ್ನಲ್ಲಿ ಈ ಗಿಡ ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಬಿದ್ದಿದೆ. ನಾನು ಸುಮಾರು 4 ಗಂಟೆಯಿಂದ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ. ಇನ್ನೂ ಈ ಬೆಳಗ್ಗೆ 10 ಗಂಟೆ ತನಕ ಯಾರೂ ಬರಲಿಲ್ಲ. ಈ ರೆಸಿಡೆನ್ಷಿಯಲ್ ಏರಿಯಾನಲ್ಲಿ ಯಾರ ಮೇಲೆ ಬಿದ್ದುಬಿಟ್ರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ದಯವಿಟ್ಟು ಬೇಗನೆ ಇದಕ್ಕೆ ಪರಿಹಾರ ಆಗಬೇಕು ಅಂತ ನಾವು BBMP ಅವ್ರಿಗೆ ಹೇಳ್ತಾ ಇದ್ದೀವಿ. Thank you.
ಆಗಿದೆಯಾ?
வெட்டிக்கிறாங்க மரம்.
ಇದು ಮಾಧವ್ ನಗರ್ ವಸಂತ್ ನಗರ್ ವಾರ್ಡ್ನಲ್ಲಿ ಈ ಗಿಡ ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಬಿದ್ದಿದೆ. ನಾನು ಸುಮಾರು 4 ಗಂಟೆಯಿಂದ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ. ಇನ್ನೂ ಈ ಬೆಳಗ್ಗೆ 10 ಗಂಟೆ ತನಕ ಯಾರೂ ಬರಲಿಲ್ಲ. ಈ ರೆಸಿಡೆನ್ಷಿಯಲ್ ಏರಿಯಾನಲ್ಲಿ ಯಾರ ಮೇಲೆ ಬಿದ್ದುಬಿಟ್ರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ದಯವಿಟ್ಟು ಬೇಗನೆ ಇದಕ್ಕೆ ಪರಿಹಾರ ಆಗಬೇಕು ಅಂತ ನಾವು BBMP ಅವ್ರಿಗೆ ಹೇಳ್ತಾ ಇದ್ದೀವಿ. Thank you.
ಆಗಿದೆಯಾ?
ಇದು ಮಾಧವ್ ನಗರ್ ವಸಂತ್ ನಗರ್ ವಾರ್ಡ್ನಲ್ಲಿ ಈ ಗಿಡ ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಬಿದ್ದಿದೆ. ನಾನು ಸುಮಾರು 4 ಗಂಟೆಯಿಂದ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ. ಇನ್ನೂ ಈ ಬೆಳಗ್ಗೆ 10 ಗಂಟೆ ತನಕ ಯಾರೂ ಬರಲಿಲ್ಲ. ಈ ರೆಸಿಡೆನ್ಷಿಯಲ್ ಏರಿಯಾನಲ್ಲಿ ಯಾರ ಮೇಲೆ ಬಿದ್ದುಬಿಟ್ರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ದಯವಿಟ್ಟು ಬೇಗನೆ ಇದಕ್ಕೆ ಪರಿಹಾರ ಆಗಬೇಕು ಅಂತ ನಾವು BBMP ಅವ್ರಿಗೆ ಹೇಳ್ತಾ ಇದ್ದೀವಿ. Thank you.
ಆಗಿದೆಯಾ?
ಇದು ಮಾಧವ್ ನಗರ್ ವಸಂತ ನಗರ್ ವಾರ್ಡ್ನಲ್ಲಿ ಈ ಗಿಡ ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಬಿದ್ದಿದೆ. ನಾನು ಸುಮಾರು 4 ಗಂಟೆಯಿಂದ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ. ಇನ್ನೂ ಈ ಬೆಳಗ್ಗೆ 10 ಗಂಟೆ ತನಕ ಯಾರೂ ಬರಲಿಲ್ಲ. ಈ ರೆಸಿಡೆನ್ಷಿಯಲ್ ಏರಿಯಾನಲ್ಲಿ ಯಾರ ಮೇಲೆ ಬಿದ್ದುಬಿಟ್ರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ದಯವಿಟ್ಟು ಬೇಗನೆ ಇದಕ್ಕೆ ಪರಿಹಾರ ಆಗಬೇಕು ಅಂತ ನಾವು BBMP ಅವ್ರಿಗೆ ಹೇಳ್ತಾ ಇದ್ದೀವಿ. Thank you.